ಹಾಯ್, ಹಲೋ, ನಮಸ್ಕಾರ. Welcome back to my channel. ತುಂಬ ಅಂದರೆ ತುಂಬ ದಿನವೇ ಆಯಿತು ನಾನು ವಿಡಿಯೋಸ್ ಅಪ್ಲೋಡ್ ಮಾಡಿ. ಆಲ್ಮೋಸ್ಟ್ 10 ಡೇಸ್ ಮೇಲೆ ಆಯಿತು. ನಾನು ವಿಡಿಯೋಸ್ ಮಾಡಿಕೊಂಡೆ 2 ವೀಕ್ಸ್ ಆಗೋಯಿತು. 2 ವೀಕ್ಸಿಂದ ವಿಡಿಯೋಸ್ ಸಹ ಮಾಡ್ಕೊಂಡಿಲ್ಲ. ಯಾಕೆ ಏನಾಯಿತು ಅಂತ ಹೇಳ್ಬಿಟ್ಟು, ಎಲ್ಲಿಗೆ ಹೋಗಿದ್ವಿ, ಏನಾಯಿತು, ಇಲ್ಲ ಏನಾದರೂ ಪ್ರಾಬ್ಲಮ್ ಆಯಿತಾ ಏನು ಅಂತ ಎಲ್ಲ ಏನು ಈ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ vlog ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಬಂದು ಮಾರ್ನಿಂಗ್ಗೆ ರಾಗಿ ಅಂಬ್ಲಿ ಮಾಡ್ತಾಯಿದ್ದೀನಿ. ರಾಗಿ ಅಂಬ್ಲಿ ನಾರ್ಮಲಾಗಿ ಸ್ವಲ್ಪ ಮೊಸರು ಹಾಕಿ ಮಾಡ್ತಾರಲ್ಲ, ಸೊ ಮಕ್ಕಳಿದ್ರೆ ನಾನು ಮೊಸರು ಹಾಕಲ್ಲ, ಬೆಲ್ಲನೂ ಸ್ವಲ್ಪ ಹಾಲು ಹಾಕಿ ಮಾಡ್ತೀನಿ. ಮೊಸರು ಹಾಕಿದ್ರೆ ಮಕ್ಕಳು ತಿನ್ನಲ್ಲ, ನಾನು ನಮ್ಮ ಹಸ್ಬೆಂಡ್ ಆದರೆ ಕುಡಿತೀವಿ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಕೃತಿಕನು ತಿನ್ನೋ ಥರ ಸ್ವಲ್ಪ ಬೆಲ್ಲ ಹಾಗೆ ಹಾಲು ಎಲ್ಲ ಹಾಕಿ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಬ್ಬರು ಇಷ್ಟಪಟ್ಟು ತಿಂತಾರೆ. ಸೊ ಇನ್ನು ಜಿಶುಗೂ ಸ್ವಲ್ಪ ಕೋಲ್ಡು ಎಲ್ಲ ಆಗಿತ್ತು, ಅವನು ಸ್ಕೂಲ್ಗೆ ಹೋಗಿರಲಿಲ್ಲ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಮೊಸರು ಹಾಕಿದ್ರೆ ಅವ್ನಿಗೆ ಕೋಲ್ಡ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಲ್ಲ ಹಾಕಿ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಏಲಚ್ಚಿ ಪೌಡ್ರ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಇಬ್ಬರು ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡಿದ್ರೆ. ಸೊ ಅದಕ್ಕೋಸ್ಕರ ಮಾರ್ನಿಂಗ್ ಇದೇ ಮಾಡ್ತಾಯಿದ್ದೀನಿ. ಇನ್ನು ಜಿಶು ಸ್ಕೂಲ್ಗೆ ಕಳ್ಸಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಎದ್ದೊಳಿದ್ವಿ ನಾವು. ಇನ್ನು ಬೇರೆ ಟಿಫನ್ ಮಾಡಬೇಕು ಅಂದರೆ ಸ್ವಲ್ಪ ಔಟ್ಸೈಡ್ ಹೋಗೋ ಕೆಲಸ ಆಯಿತು. ಹಾಗಾಗಿ ಇನ್ನು ಇದೇ ಆಗಿದ್ರೆ ಬೇಗ ಆಗೋಗುತ್ತೆ ಅಲ್ವ ಅಂತ ಹೇಳ್ಬಿಟ್ಟು ರಾಗಿ ಅಂಬ್ಲಿ ಮಾಡಿಬಿಟ್ಟು ಎಲ್ಲರೂ ಒಂದೊಂದು ಗ್ಲಾಸ್ ಕುಡಿದ್ಬಿಟ್ಟು ಇನ್ನು ನಾವು ಔಟ್ಸೈಡ್ ಹೋಗ್ತಾ ಇದ್ದೀವಿ. ಜಿಶುಗೂ ಅಷ್ಟೇ ಫಸ್ಟು ಸ್ವಲ್ಪ ಲೈಟಾಗಿ ಹೆಡ್ಡೇಕ್ ಥರ, ಆಮೇಲೆ ಸ್ವಲ್ಪ ಕೋಲ್ಡು ಆ ಥರ ಬಂತು. ಆಮೇಲೆ ಸೊ ಅದಕ್ಕೆ ಅವತ್ತು ಒಂದಿನ ಸ್ಕೂಲಿಗೆ ಕಳಿಸಿಲ್ಲ. ಮತ್ತೆ ನೋಡಿದ್ರೆ ನೆಕ್ಸ್ಟ್ ಡೇ ಫುಲ್ಲು ಫೀವರ್ ಬಂದುಬಿಟ್ಟಿದೆ. ಅವ್ನಿಗೆ ಎದ್ದೊಳಗೆ ಸಹ ಆಗ್ತಿರ್ಲಿಲ್ಲ, ಅಷ್ಟು ಫೀವರ್ ಬಂದುಬಿಟ್ಟಿತ್ತು. ಅದಕ್ಕೆ ಇನ್ನು ಅವತ್ತಿಂದ ಆ ವೀಕೆಲ್ಲನೂ ಸ್ಕೂಲ್ಗೆ ಹೋಗಿಲ್ಲ. ಆ ಥರ ಆಗಿದ್ದು ನೆಕ್ಸ್ಟ್ ವೀಕೆಲ್ಲನೂ ಇದು ವಿಂಟರ್ ಬ್ರೇಕ್ ಬರುತ್ತೆ, ಮಾರ್ಚ್ ಬ್ರೇಕ್ ಅಂತ ಹೇಳ್ಬಿಟ್ಟು 2 ವೀಕ್ಸು ಸ್ಕೂಲ್ಗೆ ಇಲ್ಲ ಜಿಶು, 2 ವೀಕ್ಸು ಮನೆಯಲ್ಲೇ ಇದ್ದ. ಏನಂದರೆ ನನಗೂ ಸ್ವಲ್ಪ ಓಕೆ ಅನ್ನಿಸ್ತು, ಯಾಕಂದರೆ ಕರೆಕ್ಟಾಗಿ ಅವನಿಗೆ ವಿಂಟರ್ ಬ್ರೇಕ್ ಟೈಮಲ್ಲಿ ಆ ರೀತಿ ಆಯ್ತಲ್ಲ. ಸೊ ಸ್ಕೂಲ್ 1 ವೀಕ್ ಹೋಗಿಲ್ಲ ಅಷ್ಟೇ. ಆಮೇಲೆ ಆ ವೀಕಲ್ಲಿ 1 ಡೇ ಹೋದ, ಬಟ್ ಆ 1 ಡೇ ಚೆನ್ನಾಗಿದ್ದ, ಆರಾಮಾಗಿದ್ದ. ಅದಕ್ಕೋಸ್ಕರ ಅವತ್ತು ಕಳಿಸಿದ್ವಿ. ಬಟ್ ನೆಕ್ಸ್ಟ್ ಡೇ ಮತ್ತೆ ಬಂತು ಫೀವರು, ಅದಕ್ಕೆ ಅವನು ಕಳ್ಸೋಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ವಿಡಿಯೋಸು ಅವ್ನು ನೋಡಿಕೊಂಡು ಇದರಲ್ಲಿ ಸ್ವಲ್ಪ ವಿಡಿಯೋಸು ಮಾಡಿಲ್ಲ. ಯಾಕಂದರೆ ಕೃತಿಕಾ ಇದು ವೈರಲ್ ಫೀವರ್ ಥರ ಒಬ್ಬರಿಂದ ಒಬ್ರಿಗೆ ಬರುತ್ತೆ. ಸೊ ಅದಕ್ಕೆ ಕೃತಿಕಾಗ ಅವನ ಹತ್ರ ಬಿಡ್ದಿರಂಗೆ ಅವಳಿಗೆ ನೋಡಿಕೊಂಡು ನಾನಿರೋದು, ಅವನ ಜಿಶುಗೆ ಅವರಪ್ಪ ನೋಡ್ಕೊಂಡು ಇರ್ತಾಯಿದ್ರು. ಅದಕ್ಕೋಸ್ಕರ ನಾನು ಅವಳು ಸ್ವಲ್ಪ ಬಿಟ್ಟರೆ ಸಾಕು ಓಡೋಗ್ತಾಳೆ ಅವ್ರ ಅಣ್ಣ ಹತ್ರ, ಅವ್ರ ಅಣ್ಣ ಮನೆಯಲ್ಲಿದ್ದರೆ ಆಟ ಆಡಬೇಕು ಅಂತ ಹೇಳ್ಬಿಟ್ಟು. ಇನ್ನು ನಾವು ಸ್ವಲ್ಪ ಟ್ಯಾಕ್ಸ್ ಆಫೀಸ್ ಹತ್ರ ಕೆಲಸ ಇದ್ದರೆ ಹೋಗ್ಬಿಟ್ಟು ಬಂದುಬಿಟ್ಟು ಆಮೇಲೆ ಇಲ್ಲಿ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಕೃತಿಕಾನ ಇನ್ನೇನಾದರೂ ತಿನ್ನೋಕೆ ಕೊಟ್ಟರೆ ಆರಾಮ್ ಕುತ್ಕೊಂಡು ತಿಂತಾಳೆ, ಇಲ್ಲಾಂದರೆ ನಾನೇ ಎತ್ಕೊಂಡಿರಬೇಕು. ಅದಕ್ಕೋಸ್ಕರ ಅವಳಿಗೆ ಸ್ವಲ್ಪ ಡ್ರೈ ಮ್ಯಾಂಗೋ ಅಂದರೆ ತುಂಬ ಇಷ್ಟ ಆಯಿತು, ಇಷ್ಟಪಟ್ಟು ತಿಂತಾ ಇದ್ದಾಳೆ ಡ್ರೈ ಮ್ಯಾಂಗೋ. ಅದಕ್ಕೆ ಸ್ವಲ್ಪ ಮನೇಲಿ ಡ್ರೈ ಮ್ಯಾಂಗೋ ಹಾಗೆ ಡ್ರೈ ಪಪ್ಪಾಯ ವಿತ್ ಸ್ಲೈಸಸ್ಸು. ಪಪ್ಪಾಯನು ಇಷ್ಟಪಟ್ಟೇನು ತಿಂದಲ್ಲ, ಏನು ಅಷ್ಟು ಚೆನ್ನಾಗೂ ಇರಲಿಲ್ಲ ಪಪ್ಪಾಯ, ನಮ್ಗೆ ಇಷ್ಟ ಆಗಿಲ್ಲ. ಬಟ್ ಮ್ಯಾಂಗೋ ಅಂತೂ ತುಂಬ ಚೆನ್ನಾಗಿತ್ತು, ಆ ಫ್ಲೇವರ್ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇತ್ತು, ಮ್ಯಾಂಗೋ ಫ್ಲೇವರ್ ಎಲ್ಲನೂ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯಲ್ಲಿ 2 ಪ್ಯಾಕೆಟ್ ಆಲ್ರೆಡಿ ಖಾಲಿ ಆಗಿಬಿಟ್ಟಿದೆ, ಅಷ್ಟು ಇಷ್ಟಪಟ್ಟು ತಿಂತಾರೆ ಮಕ್ಕಳು, ಅದಕ್ಕೆ ತರ್ತಾ ಇರ್ತೀವಿ. ಸೊ ಒಂದ್ಸಲಿ ಪಪ್ಪಾಯನು ಟ್ರೈ ಮಾಡೋಣ ಅಂತ ತಗೊಂಡು ಬಂದರು, ಬಟ್ ಯಾರೂ ಇಷ್ಟಪಟ್ಟು ತಿಂದಿಲ್ಲ ಅದನ್ನು. ಈ ವಿಡಿಯೋ ಏನಂದರೆ ಒನ್ ಡೇದಿರಲ್ಲ, ಈ 1 ವೀಕು ಈ 10 ಡೇಸ್ ವಿಡಿಯೋನು ಅವಾಗ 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 ಮಾಡಿರೋ ವಿಡಿಯೋಸ್ ಎಲ್ಲ ಇದರಲ್ಲಿ ಇರುತ್ತೆ. 10 ಡೇಸ್ ಇಲ್ಲ 1 ವೀಕ್ ಅಂತ. ಆಮೇಲೆ 1 ವೀಕು ನಾನು ವಿಡಿಯೋಸೇ ಮಾಡೋಕ್ಕೋಗಿಲ್ಲ, 1 ವೀಕ್ ಮಾತ್ರ ಅವಾಗ ಅವಾಗ ವಿಡಿಯೋಸ್ ಮಾಡಿದ್ದಿದ್ದು. ಸೊ ಇಲ್ಲಿಗೆ ಮತ್ತೆ ನಾನು ವಿಡಿಯೋ ಮಾಡೋಕ್ಕೋಗಿಲ್ಲ. ಆ 1 ಡೇ ಅವತ್ತು ಮತ್ತು ಅವತ್ತೇನು ನಾನು ವಿಡಿಯೋ ಮಾಡೋಕ್ಕೋಗಿಲ್ಲ. ನೆಕ್ಸ್ಟ್ ಡೇ ಸ್ವಲ್ಪ ಕೃತಿಕಾ ಫುಲ್ ಕ್ರ್ಯಾಂಕಿ ಆಗ್ತಾಯಿದ್ಲು, ಫುಲ್ ಅಳೋದೆಲ್ಲ ಮಾಡ್ತಾಯಿದ್ಲು. ಯಾಕೆ ಏನು ಅಂತ ನೋಡಿದ್ರೆ ಕಿವಿ ಕೀಳ್ಕೊತಾ ಇದ್ಲು. ಸೊ ಅವಳಿಗೆ ಆ್ಯಕ್ಚುಲಿ ನಾರ್ಮಲಾಗಿ ಬೇರೆ ಕಿವಿ ಚುಚ್ಚೋ ಆಗಿಡ್ತಾರಲ್ಲ ಆ ವಾಲೆ ಇಟ್ಟಿದ್ದಿದ್ದು, ಬಟ್ ಅದು ಅದ್ರದ್ದು ಸ್ಟೋನ್ ಬಿದ್ದೋಗಿದ್ದಕ್ಕೆ ನಾನು ಅದು ಕಟ್ ಮಾಡಿಬಿಟ್ಟು ಇವಾಗ ತೋರಿಸ್ದೆ ಅಲ್ವ ಇಷ್ಟೊತ್ತು ಆ ವಾಲೆ ಇಟ್ಟೆ. ಬಟ್ ಆ ವಾಲೆ ಇಟ್ಟಿದ್ದು 2-3 ಡೇಸ್ಗೆ ಫುಲ್ಲು ಗಾಯ ಆಗಿ ಬ್ಲಡ್ ಎಲ್ಲ ಬರೋದೆಲ್ಲ ಬಂತು. ಅದಕ್ಕೋಸ್ಕರ ಮತ್ತೆ ಚೇಂಜ್ ಮಾಡಿ ಮತ್ತೆ ಇದಕ್ಕಿಟ್ಟೆ. ಬಟ್ ಇಂಡಿಯಾದಿಂದ ತಗೊಂಡು ಬಂದಿದ್ದೆ ನಾನು ಒಂದು 2-3 ಜೊತೆ ಕೃತಿಕಾಗೆ ಅಂತೇಳಿ. ಇದು ನಮ್ಮ ಅಕ್ಕ ಕೊಡಿಸಿತ್ತು. ಸ್ವಲ್ಪ ಸ್ವಲ್ಪ ದೊಡ್ಡದು ಅನ್ನಿಸ್ತೈತೆ ನಾನು ಇವಳು ಕಿವಿ ಎಷ್ಟು ದಿನ ಚಿಕ್ಕದು ನೋಡಿ ನೋಡಿ ಏನೋ ಗೊತ್ತಿಲ್ಲ, ಬಟ್ ಸ್ವಲ್ಪ ದೊಡ್ಡದು ಅನ್ನಿಸ್ತು. ಇಂಡಿಯಾದಿಂದ ಯಾರಾದರೂ ಬರುವಾಗ ತರಿಸ್ಬೇಕು, ಅಲ್ಲಿವರೆಗೂ ಇರಲಿ ಅಂತ ಹೇಳ್ಬಿಟ್ಟು. ಇನ್ನು ನನಗಿರಲಿಲ್ಲ, ರಿಂಗ್ಸ ಒಂದೇ ಇದ್ದಿದ್ದು, ಸೊ ಅದೇ ಇಟ್ಟೆ. ಒಂದು ತಿಂಗಳಷ್ಟೇ, ನೆಕ್ಸ್ಟ್ ತಿಂಗಳು ಗೊತ್ತಿರೋರು ಬರ್ತಾ ಇದ್ದಾರೆ, ಸೊ ಅವ್ರ ಹತ್ರದಿಂದ ತರ್ಸೋಣ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ಬಂದು ನಾನು egg curry ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ egg curry. ಬಟ್ ಈ ರೀತಿ ಮಾಡಿದ್ರೆ ನಮ್ಮ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ, ಅವ್ರಿಗೆಲ್ಲ ಫುಲ್ಲು ಎಗ್ ಎಗ್ ಹಾಕಿದ್ರೆ ಇಷ್ಟ ಆಗುತ್ತೆ, ಬಟ್ ನಮಗೆಲ್ಲ ಈ ರೀತಿ ಇಷ್ಟ ಆಗುತ್ತೆ. ಮಸಾಲೆಗೆ ಅಂತ ಹೇಳ್ಬಿಟ್ಟು ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ ಎಲ್ಲ ಇಲ್ಲಿ ಹುರ್ಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಈ ರೀತಿ ಹುರಿದು ಮಾಡ್ತಾರೆ, ಇಲ್ಲ ಬರೀ ಹಸಿ ಮಸಾಲೆ ಹಾಕ್ಬಿಟ್ಟು ಸಹ ಮಾಡ್ತಾರೆ. ನಾನು ಒಂದೊಂದ್ಸಲಿ ಒಂದೊಂದು ರೀತಿ ಮಾಡ್ತೀನಿ. ನೆಕ್ಸ್ಟ್ ಸ್ಟವ್ ಆಫ್ ಮಾಡಿಬಿಟ್ಟು ಇಲ್ಲಿ ನಾನು ಸ್ವಲ್ಪ ಖಾರ ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡು ಆ ಹೀಟಿಗೆ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಈ ರೀತಿ ಹುರ್ಕೊಂಡ್ರೆ ಗ್ಯಾಸ್ಟ್ರಿಕ್ ಆಗಲ್ಲ, ಸೊ ಹಾಗಾಗಿ ಈ ರೀತಿ ಮಾಡ್ಕೊತೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಖಾರನೂ ಧನಿಯಾ ಪುಡಿ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪ ಮೆಣಸು, ಸಾರಿ ಏನದು ಕೊತ್ತಂಬರಿ ಸೊಪ್ಪು ಇದ್ದರೆ ಪುದೀನ ಸೊಪ್ಪು ಹಾಕ್ಕೋಬೋದು, ಅದು ನಮ್ಮಿಷ್ಟ.
ಮತ್ತು ಏನು ಹುರಿದಿರ್ತೀವಿ ನಾವು ಟೊಮೊಟೊ, ಅದನ್ನು ಅದು ಹಾಕ್ಕೊಂಡು ಸ್ವಲ್ಪ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಅದೇ ಬಾಣಲಿಗೆ ಒಂದು ಸ್ವಲ್ಪ ತುಪ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಹಾಕ್ಕೋಬೇಕು. ಒಂದು ಈರುಳ್ಳಿ ಸಾಕಾಗುತ್ತೆ, ಆಲ್ರೆಡಿ ಒಂದು ಹಾಕಿದ್ದೀವಲ್ಲ, ಸೊ ಸ್ವೀಟ್ ಜಾಸ್ತಿ ಆಗುತ್ತೆ ಈರುಳ್ಳಿ ಜಾಸ್ತಿ ಹಾಕಿದ್ರೂ ಸಾರೆಲ್ಲ ಸ್ವೀಟ್ ಸ್ವೀಟಾಗಿರುತ್ತೆ. ನಾನು ಮಿಕ್ಸಿ ಜಾರ್ಗೆ ಹಾಕಿಲ್ಲ ಪುದೀನ, ಅದಕ್ಕೆ ಇಲ್ಲಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಪುದೀನ, ಕರಿಬೇವಿನ ಸೊಪ್ಪು ಎರಡು ಹಾಕ್ತಾಯಿದ್ದೀನಿ. ಆ ಫ್ಲೇವರ್ ಚೆನ್ನಾಗಿರುತ್ತೆ, ಪುದೀನ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಗ್ಗರಣೆಗೆ ಹಾಕ್ಕೊಂಡೆ. ನೀವು ಒಗ್ಗರಣೆಗೆ ಬೇಡ ಅಂದರೆ ಮಿಕ್ಸಿ ಜಾರಲ್ಲಿ ಹಾಕುವಾಗೇ ಅವಾಗೆ ಹಾಕ್ಕೋಬೋದು, ಮಸಾಲೆ ರುಬ್ಬುವಾಗೇ. ಇನ್ನು ಅದು ಪುದೀನ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಇನ್ನು ನಾವೇನು ಮಸಾಲೆ ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನು ಹಾಕ್ಕೊತಾ ಇದ್ದೀನಿ ಇಲ್ಲಿ ನಾನು. ಇಲ್ಲಿ ನನ್ನ ವಾಯ್ಸ್ ಸ್ವಲ್ಪ ಚೆನ್ನಾಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಆಗಿ ವಾಯ್ಸ್ ಓವರ್ ಕೊಡೋಕ್ಕೂ ಆಗ್ತಾಯಿಲ್ಲ, ಅದಕ್ಕೆ ಡಬಲ್ ಡಬಲ್ ಬರ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗೂ ಹುಷಾರಿಲ್ಲ, ಹಾಗಾಗಿ. ಇನ್ನು ಮತ್ತೆ ಇಲ್ಲಿ ಬಂದು ನಾನು ಸ್ವಲ್ಪ ಉಪ್ಪು, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಹಾಗೆ ಸ್ವಲ್ಪ ಗರಂ ಮಸಾಲ ಇಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಬೇಕು. ಆ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಕುದಿಬಿಟ್ಟು ಆಮೇಲೆ ಇದರಲ್ಲಿ ನಾವು ಡೈರೆಕ್ಟ್ ಬಾಯ್ಲ್ ಮಾಡಿಬಿಟ್ಟು ಎಗ್ ಆ ರೀತಿ ಆದರೂ ಹಾಕೋಬೋದು. ಬಟ್ ನಾನು ಈ ರೀತಿ ಹಾಕ್ತಾಯಿದ್ದೀನಿ, ಒಡೆದಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿರುತ್ತೆ. ಬಟ್ ನಮ್ಮ ಹಸ್ಬೆಂಡ್ಗೆ ಇದು ಈ ರೀತಿ ಇಷ್ಟ ಆಗಲ್ಲ, ಫುಲ್ ಡೈರೆಕ್ಟು ಬಾಯ್ಲ್ ಮಾಡಿರೋ ಎಗ್ ಹಾಕ್ತೀವಿ ನೋಡು, ಅದಿಷ್ಟ ಅವ್ರಿಗೆ. ಯಾವಾಗಲೂ ಅದೇ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಈ ರೀತಿನೇ ಅವಾಗವಾಗ ಮಾಡ್ತಾಯಿರ್ತೀನಿ. ಒಂದು 5-10 ಮಿನಿಟ್ಸ್ ಆದಮೇಲೆ ಚೆಕ್ ಮಾಡಿದ್ರೆ ಇನ್ನೂ ಆಗಿರಲಿಲ್ಲ. ಒಳಗಡೆ ನೋಡಿ ಇನ್ನೂ ಯೆಲ್ಲೋ ಕಲರು ಅದು ಹಾಗೇ ಇದೆ, ಯೆಲ್ಲೋ ಕಲರ್ ಲಿಕ್ವಿಡ್ ಲಿಕ್ವಿಡ್ ಥರನೇ. ಸೊ ಅದಕ್ಕೆ ಲೋ ಫ್ಲೇಮಲ್ಲಿಟ್ಟು ಇನ್ನೊಂದು 5-10 ಮಿನಿಟ್ಸು ಲೋ ಫ್ಲೇಮಲ್ಲಿ ಇಟ್ಟರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೊಂದು 5-10 ಮಿನಿಟ್ಸ್ ಹಾಗೆ ಬಿಟ್ಟೆ. ಮತ್ತೆ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈ ರೀತಿ ಮಾಡೋ ಕೃತಿಕಾಗಿ ಏನು ಸಪ್ರೇಟ್ ಅಂತ ಏನು ಮಾಡಲ್ಲ, ಇದೇ ತಿಂತಾಳೆ ಅವಳು. ಒಂದು ಎಗ್ಗು, ಜಿಶು ಒಂದು ಎಗ್ಗು ತಿಂತಾರೆ. ಸೊ ಹಾಗಾಗಿ ನಾನು ಏನು ಸಪ್ರೇಟ್ ಏನು ಮಾಡೋಕ್ಕಾಗಲ್ಲ. ಇನ್ನು ಅದು ನೆಕ್ಸ್ಟ್ ಡೇ ಹೇಳ್ದೆ ಅಲ್ವ, ಜಿಶುಗೆ ಫುಲ್ಲು ಜಾಸ್ತಿ ಆಗೋಯ್ತು ಫೀವರು ಅಂತ ಹೇಳ್ಬಿಟ್ಟು ಫುಲ್ ಸಿರಪ್ ಹಾಕ್ತಾನೆ ಇದೀವಿ, ಬಟ್ ಕಂಟ್ರೋಲೇ ಆಗ್ತಾಯಿಲ್ಲ. ಒಂದು 1 ಅವರು ಹಾಗೆ ಓಕೆ ಅನಿಸುತ್ತೆ, ಮತ್ತೆ ಸ್ಟಾರ್ಟ್ ಆಗುತ್ತೆ ಫೀವರ್, ತುಂಬ ಜಾಸ್ತಿ ಆಗೋಗುತ್ತೆ. ಅದಕ್ಕೆ ಅವನಿಗೆ ಅದ್ರ ಜೊತೆಗೆ ವಾಮಿಟ್ಟು, ವಾಟ್ರ್ ಕುಡಿದ್ರು ವಾಮಿಟ್ಟು, ಏನಾದರೂ ಸ್ವಲ್ಪ ಹಾಲು ಕುಡಿದ್ರೂ ವಾಮಿಟ್ ಆಗ್ತಾಯಿತ್ತು. ಸೊ ಅದಕ್ಕೆ ನನಗೆ ಎಷ್ಟು ಸಿರಪ್ ಹಾಕಿದ್ರೂ ವಾಮಿಟ್ ಸ್ಟಾಪ್ ಆಗ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಅಮ್ಮ ಹೇಳಿದ್ರು ನನಗೆ ಈ ಟಿಪ್ಪು, ಇದು ಯೂಸ್ ಮಾಡು, ಇನ್ನೊಂದ್ಸಲಿ ವಾಮಿಟ್ ಆಗಲ್ಲ ಅಂತ ಹೇಳ್ಬಿಟ್ಟು. ಏಲಕ್ಕಿ ಇರುತ್ತಲ್ಲ, ಅದು ಸ್ವಲ್ಪ ಬ್ಲ್ಯಾಕ್ ಆಗೋವರೆಗೂ ಈ ರೀತಿ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು, ಬ್ಲ್ಯಾಕ್ ಆಗಬೇಕು ಏಲಕ್ಕಿ. ನೀವೇ ನೋಡ್ತಾ ಇರ್ಬೇಕು ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ಮುಟ್ಟಿದ ತಕ್ಷಣ ಪುಡಿ ಆಗೋಗ್ತೈತೆ. ಈ ರೀತಿ ಚೆನ್ನಾಗಿ ಹುರ್ಕೋಬೇಕು ಆ ಏಲಕ್ಕಿನ. ಈ ಟಿಪ್ ಅಂತೂ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ, ಮಕ್ಕಳಿಗೆ ಅಂತಲ್ಲ ದೊಡ್ಡವರು ಸಹ ಇದು ಯೂಸ್ ಆಗುತ್ತೆ. ವಾಮಿಟ್ ಸ್ಟಾಪ್ ಮಾಡಬೇಕು ಕಂಟಿನ್ಯೂಸ್ ಆಗಿ, ಸಿರಪ್ ತಗೊಂಡ್ರು ವಾಮಿಟ್ ಸ್ಟಾಪ್ ಆಗ್ತಾ ಇಲ್ಲ ಅನ್ನೋರಿಗೆ ಈ ರೀತಿ ಒಂದ್ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಕಾಣಿಸ್ತು ನನಗಂತೂ ಇದರಿಂದ. ಆಮೇಲೆ ಅದು ಚೆನ್ನಾಗಿ ಪುಡಿ ಮಾಡ್ಕೊಂಡ್ಬಿಟ್ಟು ಏಲಕ್ಕಿನ ಜೇನುತುಪ್ಪ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು, ಚೆನ್ನಾಗಿ ನಾದ್ಕೊಳ್ಬೇಕು. ಅದು ಜೇನುತುಪ್ಪನೂ ಇಲಚ್ಚಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಷ್ಟುವರೆಗೂ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಒಂದು ಸ್ಪೂನು ತಿನ್ನಿಸೋದಷ್ಟೇ. ನಾನು ಒಂದೇ ಸಲಿನೇ, ಅಮ್ಮ ಒಂದೆರಡು ಸತಿ ಟ್ರೈ ಮಾಡು ಅಂತ ಹೇಳಿದ್ರು, ಬಟ್ ನಾನು ಒಂದೇ ಸಲಿನೇ ತಿನ್ನಿಸಿದ್ದು. ಜಿಶುಗೆ ಮತ್ತೆ ಆ ವಾಮಿಟ್ ಆಗಿಲ್ಲ ಗೊತ್ತಾ. ನಾನು ಎಷ್ಟು ಸಿರಪ್ ಕೊಟ್ಟರು ಏನು ಮಾಡಿದ್ರು ಅದು ಸಹ ವಾಮಿಟ್ ಮಾಡ್ಕೊಂಡು ಬರ್ತಾ ಇದ್ದೆ. ಬಟ್ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಯೂಸ್ ಆಯ್ತು ನನಗಂತೂ.
ಇವಾಗ ಬಂದು ಆಚೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಕಾಸ್ಕೋಲ್ಲಿ ಕೆಲಸ ಇದೆ. ಸ್ವಲ್ಪ ಎಗ್ಸು ಹಾಲೆಲ್ಲ ಆಗೋಗಿದ್ದಾವೆ. ಹಾಗೆ ಹೋಗಿ ಜಿಶು ಕುಮಾನ್ಗೆ ಹೋಗಿದ್ದಾನೆ. ಇಲ್ಲಿ ಬಂದು ನಂಗೆ ಪಿಕ್ ಮಾಡ್ಕೊತಾರೆ. ನಾವು ರೆಡಿ ಆಗಿದ್ದರೆ ಬರ್ತೀನಿ ಅಂತ ಹೇಳಿದರು. ನೀವು ರೆಡಿ ಆಗಿದ್ದರೆ ಬರ್ತೀನಿ ಅಂತ ಹೇಳಿದ್ರು ಹಸ್ಬೆಂಡು. ಸೊ ಅವ್ರು ಬಂದು ಇವಾಗ ನಂಗೆ ಪಿಕ್ ಮಾಡ್ಕೊತಾರೆ. ಸೊ ಹಾಗೆ ಸಾಕರ್ ಮುಗಿಸ್ಕೊಂಡು ಕಾಸ್ಕೋಗೆ ಹೋಗ್ತೀನಿ. ಆಮೇಲೆ ನೈಟ್ ಏನಾದರೂ ಮಾಡಬೇಕು, ನೋಡೋಣ ಏನು ಮಾಡ್ತೀನಿ ಏನು ಅಂತ ಹೇಳ್ಬಿಟ್ಟು. ಸೊ ಕೃತಿಕಾ ಬರ್ಬೇಕಂತೆ. Hi hi hi. So ಇವತ್ತಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾರ್ಮಲ್ ಸ್ವೆಟರ್ ಹಾಕ್ಕೊಂಡು ಹೋಗ್ಬೋದು. ಬಿಸಿಲು ಇದೆ, ಹಾಗೆ ಮಳೆನೂ ಬರ್ತಾ ಇದೆ, ಬಟ್ ಅಷ್ಟು ಚಳಿ ಇಲ್ಲ. ತುಂಬ ಚೆನ್ನಾಗಿದೆ ಔಟ್ಸೈಡ್ ಇವತ್ತು. ಅದಕ್ಕೆ ಸ್ವಲ್ಪ ಕೃತಿಕನೂ ಆಟ ಆಡ್ತಾಳೆ ಅಂತ ಕರ್ಕೊಂಡು ಹೋಗೋಣ ಅವಳಿಗೂ ಅಂತ ಹೇಳ್ಬಿಟ್ಟು ಹೋಗ್ತಾ.
ಇನ್ನು ಜಿಶುಗಂತೂ ವಾಮಿಟ್ ಸ್ಟಾಪ್ ಆಗಿದ್ದೆ. ನೆಕ್ಸ್ಟ್ ಡೇ ಆರಾಮಾಗಿದ್ದೆ, ಸರಿ ಹೋದ ಅವನು. ಫೀವರು ಎಲ್ಲ ಹೋಯ್ತು. ವಾಮಿಟೇ ತುಂಬ ಸುಸ್ತು ಮಾಡಿಬಿಡ್ತು ಅವನಿಗೆ. ಸೊ ಹಾಗಾಗಿ ಅವ್ನು ಚೆನ್ನಾಗಿದೆ. ಸ್ಕೂಲ್ಗೇನು ಕಳಿಸಿರ್ಲಿಲ್ಲ, ಬಟ್ ಅವನಿಗೆ ಮನೆಯಲ್ಲಿದ್ದು ಬೇಜಾರಾಗಿದೆ. ಸ್ವಿಮ್ಮಿಂಗ್ ಸಹ ಕಳಿಸ್ತಾ ಇರಲಿಲ್ಲ ಇನ್ನು ನಾವು, ಫೀವರ್ ಇದೆ ಯಾಕೆ ಅಂತ ಹೇಳ್ಬಿಟ್ಟು. ಮತ್ತು ಸಾಕರ್ಗೆ ಹೋಗ್ತೀನಮ್ಮ ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಸಾಕರ್ಗಾದರೂ ಅಲ್ಲಾದ್ರು ಸ್ವಲ್ಪ ಅವನಿಗೂ ಚೇಂಜ್ ಇದ್ದರೆ ಅವನು ಬೇಗ ಸೆಟ್ ಆಗ್ತಾನಲ್ವ ಅಂತ ಹೇಳ್ಬಿಟ್ಟು ಇನ್ನು ಸಾಕರ್ಗೆ ಹೋಗ್ತಾಯಿದ್ರೆ ನಾವು ಕೃತಿಕನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅವಳಿಗೂ ಮನೆಯಲ್ಲಿದ್ದು ಇದ್ದು ತುಂಬ ಬೇಜಾರಾಗ್ಬಿಟ್ಟಿದೆ. ಸೊ ಜಿಶು 1 ವೀಕಿಂದ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಕೃತಿಕನ್ ಸಹ ಎಲ್ಲಿಗೂ ಕರ್ಕೊಂಡೋಗಿರಲಿಲ್ಲ. ಬಟ್ ಕ್ಲೈಮೇಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಔಟ್ ಸೈಡು ಚಳಿ ಅನ್ನೋದೇ ಇರಲಿಲ್ಲ. ಮತ್ತೆ ತುಂಬ ದಿನ ಆದಮೇಲೆ ಜಾಕೆಟಿಂದ ಫೈನಲಿ ಸ್ವೆಟರ್ ಹಾಕ್ಕೊಂಡೋಗಿ ಬಂದ್ವಿ ನಾವು. ಓಕೆ ಅನ್ನಿಸ್ತು. ಇನ್ನು ಅಲ್ಲಿಗೆ ಹೋದ್ಮೇಲೆ ಬಿಂದು ಪಕ್ಕದಲ್ಲೇ ಶಾಪಲ್ಲಿದ್ದಾಳೆ ಅಂತ ಗೊತ್ತಾಯಿತು. ಬಿಂದು ಮಗನೂ ಬರ್ತಾನೆ ಸಾಕರಿಗೆ. ಇನ್ನು ಸರಿ ಅಲ್ಲಿ ಏನಿರೋದು ಅಂತ ಹೇಳ್ಬಿಟ್ಟು ನಾನು ಅಲ್ಲಿಗೆ ಹೋಗ್ತೀನಿ ಬಿಂದು ಹತ್ರ. ಕೃತಿಕನ ಆಟ ಆಡ್ತಾಳೆ ಶಾಪಲ್ಲಿ ಅಂತ ಹೇಳ್ಬಿಟ್ಟು ನಾನು ಕರ್ಕೊಂಡು ಬಂದೆ. ಕೃತಿಕನ ಇಲ್ಲ ಆಟ ಆಡಲಿ ಅಂತ ಹೇಳ್ಬಿಟ್ಟು. ಟಾಯ್ಸ್ ಎಲ್ಲ ಇರುತ್ತೆ ವಿನ್ನರ್ಸಲ್ಲಿ. ಸೊ ಆ ಕಡೆ ಹೋಗಿ ಬಿಟ್ಬಿಟ್ಟೆ. ಆಮೇಲೆ ಬಿಂದು ಬಂದು ನಾನು ನೋಡ್ಕೊತೀನಿ ಕೃತಿಕನ, ನಿನ್ನೇನಾದರೂ ಬೇಕಿದ್ರೆ ನೋಡು ಡ್ರೆಸ್ಸು ಅದೇ ಅಂತ ಹೇಳಿದ್ದಕ್ಕೆ ಇನ್ನು ನಾನು ಅಲ್ಲಿಗೆ ಹೋದೆ ನೋಡೋಕ್ಕೆ ಅಂತೇಳಿ.
ಇದೆಲ್ಲ ಚೆನ್ನಾಗಿದೆ ನೋಡ್ರಿ. ಅಲ್ಲಿ
ಹಾಕೋತಾಳ.
ಅದೇ ಟ್ರೈ ಮಾಡೋಣ ಅಂತ ಹೇಳಿ.
ಇದು ಚೆನ್ನಾಗಿದೆ ಅಲ್ಲ ಎಲ್ಲ?
ನನಗೆ ಅದೇ ಅನಿಸುತ್ತೆ.
ಇದು ಚೆನ್ನಾಗಿದೆ ಒಂಥರ.
ಇದು ಚೆನ್ನಾಗಿದೆ, ಬಟ್ ಸೇಮ್ ಕಲರ್ಸ್ ಅನಿಸುತ್ತೆ ಇವೆಲ್ಲನೂ ಸೇಮ್ ಕಲರ್ಸ್.
ಕಲರ್.
ಇದಾದ್ರೆ ಒಂದೊಂದು ಹಾಕ್ಬೋದು ಅಂತ ನಾನು ನೋಡ್ತಾ ಇದ್ದೀನಿ.
ಇದು ಚಿಕ್ಕದಾಗಿ ಚೆನ್ನಾಗಿದೆ. ಇದು ಅವಳಿಗೆ ಚೆನ್ನಾಗಿ ಕಾಣುತ್ತೆ.
ಇದು ಚೆನ್ನಾಗಿದೆ. ಯಾವ್ದು ತಗೋಣ?
ಇದೇ ತಗೊಳ್ಳಿ, ಯಾಕಂದ್ರೆ ಸ್ವಲ್ಪ.
ಇನ್ನು ಅದಾಗಿದ್ದು ನೆಕ್ಸ್ಟ್ ಡೇ ಶಿಲ್ಪ ಬಂದು ನಮಗೆ ಲಂಚಿಗೆ ಇನ್ವೈಟ್ ಮಾಡಿದ್ಲು. ಸೊ ತುಂಬ ದಿನ ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು, ಸರಿ ಹೋಗೋಣ ಅಂತ ಹೇಳ್ಬಿಟ್ಟು, ಇನ್ನು ಎಲ್ಲರೂ ಮಕ್ಕಳು ಆರಾಮಾಗಿದ್ದಾರೆ, ಎಲ್ಲರೂ ಆರಾಮಾಗಿದ್ದಾರೆ, ಹೋಗ್ಬೋದು ಅಂತ ಹೇಳ್ಬಿಟ್ಟು ಇನ್ನು ನಾವು ರೆಡಿ ಆಗಿಬಿಟ್ಟು ಇನ್ನು ಹೋಗ್ತಾ ಇದ್ದೀವಿ. ಆಫ್ಟರ್ನೂನ್ ಹೇಳಿದ್ದು 1 ಓ ಕ್ಲಾಕ್ ಆ ಟೈಮ್ಗೆ. ಬಟ್ ಕೃತಿಕಾ ಮಾರ್ನಿಂಗ್ ಬೇಗ ಎದ್ದೊಳಿದ್ಲು, ಅದಕ್ಕೆ ಅವಳು 12 ಓ ಕ್ಲಾಕೆ ಮಲಗಿಬಿಟ್ಲು. ಅದಕ್ಕೆ ಇನ್ನು ಅವಳು ಮಲಗಿದ್ದಾಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕಾರ್ ಸೀಟಲ್ಲೇ ಹಾಕಿ ಮಲಗಿಸ್ಬಿಟ್ಟೆ ನಾನು. ಬಟ್ ಕಾರ್ ಸೀಟ್ ಎತ್ತಿದ ತಕ್ಷಣ ಎದ್ದೊಳ್ಬಿಟ್ಲು. ಮಲಗಿಲ್ಲ ತುಂಬ ಹೊತ್ತು, ಒಂದು ಹಾಫ್ ಆನ್ ಅವರ್ ಮಲಗಿದ್ಲು ಅಷ್ಟೇ, ತುಂಬ ಹೊತ್ತು ಮಲಗಿಲ್ಲ. ಇನ್ನು ಅಲ್ಲಿಗೆ ಹೋದ್ಮೇಲೆ ಎಲ್ಲರೂ ಫ್ರೆಂಡ್ಸ್, ಬೇರೆ ಫ್ರೆಂಡ್ ಬಿಂದು ಅವರು ಹಾಗೆ ರೇಖಾ ಅವರೆಲ್ಲ ಬಂದಿದ್ದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ಲು. ಬಿರಿಯಾನಿ ಮಾಡಿದ್ಲು, ಅದು ಅಂತೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ಬಿರಿಯಾನಿ. ಹಾಗೆ ಕಬಾಬ್ ಮಾಡಿದ್ಲು, ಡಿಫ್ರೆಂಟಾಗಿತ್ತು ಕಬಾಬು. ನಾನು ಕೇಳ್ಕೊಂಡು ಬಂದಿದ್ದೀನಿ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ನಾನು ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ ಕಬಾಬ್ ಯಾವ ರೀತಿ ಮಾಡಿದ್ಲು ಅಂತ ಹೇಳ್ಬಿಟ್ಟು. ತುಂಬ ಇಷ್ಟ ಆಯಿತು ಕಬಾಬು, ಅದು ಕ್ರಿಸ್ಪಿಯಾಗಿ ಮೇಲ್ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಯಾವ ರೀತಿ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವಾಗಾದ್ರೂ. ಇನ್ನು ಬಿರಿಯಾನಿನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ಲು. ಒಳ್ಳೆ ಊಟ ತಿಂದ್ಬಿಟ್ಟು ನಾವು ಇನ್ನು ಈವ್ನಿಂಗ್ ವಾಪಸ್ ಬಂದ್ವಿ ಮನೆಗೆ. ಸೊ ನಾವು ಮನೆಗೆ ಈವ್ನಿಂಗ್ ವಾಪಸ್ ಬಂದಿದ ತಕ್ಷಣ ನನಗೆ ಆಲ್ರೆಡಿ ಒಂಥರ ಏನೋ ಒಂಥರ ಅನ್ನಿಸ್ತಾ ಇತ್ತು ಮನೆಗೆ ಬಂದಮೇಲೆ. ಸರಿ ಅಂತ ಹೇಳ್ಬಿಟ್ಟು ಅವತ್ತು ನೈಟಲ್ಲಿ ಸ್ವಲ್ಪ ಲೈಟಾಗಿ ಇಡ್ಲಿ ಅದು ಮಾಡಿಬಿಟ್ಟು ತಿಂದ್ಬಿಟ್ಟು ಮಲಗಿಬಿಟ್ವಿ. ಮಲಗಿದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ತೀನಿ, ನನಗೆ ಎದ್ದೊಳಕ್ಕಾಗ್ತಾ ಇಲ್ಲ ಗೊತ್ತಾ, ಫುಲ್ಲು ಕೈ ಕಾಲು ನೋವು, ಫೀವರ್ ಎಲ್ಲ ಬಂದುಬಿಟ್ಟಿದೆ ನನಗೆ.
ಸೊ ಇನ್ನೇನು, ಇಲ್ಲಿ ಟೈಮ್ ಚೇಂಜ್ ಆಯಿತು, ಅದಕ್ಕೋಸ್ಕರ ಸ್ವಲ್ಪ ಇವಾಗ 7, 7:30 ಆದರೂ ಬೆಳಕಿರುತ್ತೆ. ಇನ್ನು ಸ್ವಲ್ಪ ದಿನ ಆದ್ಮೇಲೆ 8, 9 ಓ ಕ್ಲಾಕ್ ಆದರೂ ಬೆಳಕಿರುತ್ತೆ. ಸೊ ವಾಯ್ಸ್ ಸಹ ಸ್ವಲ್ಪ.
8, 9, 5, 7.
ಏನಮ್ಮ?
No baby shark.
Baby shark. ಏ ಆಡೋ, ಬೇಬಿ ಶಾರ್ಕ್ ಆಡೋ.
No baby shark. No baby shark.
So ಅವಳು baby shark ಜಿಶು.
Okay, yes, baby shark. Yes, baby shark. Yes, baby shark.
ನಮ್ಮ ಮನೇಲಿ ಹೀಗೆ ಇರುತ್ತೆ ಗಲಾಟೆ, ನನಗೆ ಆಗ್ತಾ ಇಲ್ಲ ನನಗಂತೂ. ಇವ್ರು ನೋಡಿದ್ರೆ ಗಲಾಟೆ ಮಾಡ್ತಾ ಇರ್ತಾರೆ.
ಇನ್ನು ನೋಡಿದ್ರೆ ಆ ವೀಕೆ ನಮಗೆ ಡೇಟ್ ಬೇರೆ, ಸಾರಿ ಡೇಟ್ ಅಲ್ಲ, ಟೈಮ್ ಚೇಂಜ್ ಆಗುತ್ತೆ, ಒನ್ ಅವರ್ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಆ ವೀಕೆಂಡೇ ಆಗಿದ್ದು ನಮಗೆ. ಇನ್ನು ಮಾರ್ನಿಂಗ್ ನೋಡಿದ್ರೆ ನನಗೆ ಎದ್ದೊಳಕ್ಕಾಗ್ತಾ ಇರಲಿಲ್ಲ. ಏನಂದರೆ ಜಿಶುಗೂ 1 ವೀಕ್ ಸ್ಕೂಲ್ ಇರಲಿಲ್ಲ, ಹಾಲಿಡೇ ಇತ್ತು, ಮಾರ್ಚ್ ಬ್ರೇಕ್ ಅಂತ ಹೇಳ್ಬಿಟ್ಟು ನನಗೆ ಸರಿ ಹೋಯಿತು. ನನಗೆ ಆ್ಯಕ್ಚುಲಿ ಏನಾದರೂ ಫೀವರ್ ಆ ಥರ ಬಂದರೆ ಅವತ್ತೊಂದಿನ ಲೈಟಾಗಿ ಕಾಣಿಸುತ್ತೆ ಆಗಲಿ, ನನಗೆ ನೆಕ್ಸ್ಟ್ ಡೇ ಏನು ಅಷ್ಟು ಗೊತ್ತಾಗಲ್ಲ.
ಏನು ಫೀವರ್ ಇದೆ ಅಂತ ಏನೋ ಅಷ್ಟು ಅನಿಸಲ್ಲ. ಬಟ್ ಈ ಸಲಿನೇ ತುಂಬ ಅಂದರೆ ತುಂಬ ಕಾಟ ಕೊಟ್ಬಿಡ್ತು ನನಗೆ. ಅದೇನೋ ಗೊತ್ತಿಲ್ಲ, ಮೇ ಬಿ ಜಿಶು ಜೊತೆ ಇದ್ನಲ್ಲ ಅದಕ್ಕೆ ಏನೋ ಗೊತ್ತಿಲ್ಲ ಆಗಲಿ ನನಗೆ ಫೀವರ್ ಬಂದು ಫುಲ್ಲು ನನಗೆ ಕೈ ಕಾಲು ನೋವು. ಕೈ ಕಾಲು ನೋವು ಯಾವ ರೀತಿ ಇತ್ತಂದರೆ ನಿಮ್ಗೆ ಗೊತ್ತಾ, ಚಿಕನ್ ಗುನ್ಯಾ ನೆನಪಿದೆಯಾ? ಅವಾಗ ಎಷ್ಟು ಕೈ ಕಾಲು ನೋವು ಬರುತ್ತೆ. ಸೊ ಆ ರೀತಿ ಕೈ ಕಾಲು ನೋವಿತ್ತು. 2-3 ಡೇಸ್ ನನಗೇನು ಓಡಾಡೋಕ್ಕೆ ಸಹ ಆಗ್ತಿರ್ಲಿಲ್ಲ. ಬಟ್ ಇಬ್ಬರು ಮಕ್ಕಳು ಅಷ್ಟು ಆರಾಮಾಗಿದ್ರು, ಅವ್ರು ಆಟ ಆಡ್ಕೊಂಡು. ಅವರು ಅರ್ಥ ಆಗುತ್ತೆ ಏನೋ ಗೊತ್ತಿಲ್ಲ, ಅಮ್ಮ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಆರಾಮಾಗಿದ್ರು. ನಾನು ಏನು ಅಡುಗೆ ಮಾಡಿದ್ದೀವಿ, ಏನು ತಿಂದಿದ್ದೀವಿ ಅಂತಲೇ ಗೊತ್ತಿಲ್ಲ. ಆ 1 ವೀಕೂ ಅಷ್ಟು ನಾನು ಫುಲ್ ವೀಕ್ ಆಗೋಗ್ಬಿಟ್ಟಿದ್ದೀನಿ. ಆ 1 ವೀಕೂ ಏನು ಸರಿಯಾಗಿ ಅಡುಗೆ ಮಾಡೋಕ್ಕಾಗ್ತಿರ್ಲಿಲ್ಲ, ಏನೂ ಆಗ್ತಾಯಿರಲಿಲ್ಲ. ನನಗೆ ಊಟನೇ ಸ್ಟಾಪ್ ಆಗೋಗಿತ್ತು, ಊಟ ಮಾಡೋಕ್ಕೆ ಸಹ ಆಗ್ತಾಯಿರಲಿಲ್ಲ, ಸರಿಯಾಗಿ ಹೋಗ್ತಾ ಇರಲಿಲ್ಲ ಹೊಟ್ಟೆಗೆ ಊಟ. ನನಗೆ ಗೊತ್ತಿಲ್ಲ ಏನಾಗ್ತಾ ಇದ್ದೀನೋ ಏನೋ ಅಂತ ಹೇಳ್ಬಿಟ್ಟು ಆ ರೀತಿ ಆಗೋಗಿತ್ತು. ಇವಾಗ ಒಂದು 2 ಡೇಸಿಂದ ಆರಾಮಾಗಿದ್ದೀನಿ, ಇವಾಗ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದೀನಿ ಇವಾಗ. ಅದಕ್ಕೆ ನಾನು ವಿಡಿಯೋಸ್ ಏನೂ ಮಾಡೋಕ್ಕಾಗಿಲ್ಲ, ನನಗೆ ಇಂಟ್ರೆಸ್ಟೇ ಇರಲಿಲ್ಲ ಮೊಬೈಲ್ ಟಚ್ ಮಾಡೋಕ್ಕೆ. ಯಾರು ಅಂತ ಹೇಳ್ಬಿಟ್ಟು ನಾನು <laughs> ಮೊಬೈಲ್ ಸಹ ನೋಡ್ತಾನೆ ಇರಲಿಲ್ಲ. ಸೊ ಮೊಬೈಲ್ ನೋಡಿದ್ರೆ ಹೆಡ್ಏಕ್ ಥರ ಅನ್ಸೋದು, ಕಣ್ಣು ಥರ ಅನ್ಸೋದು, ಏನೂ ಬೇಡಪ್ಪ ಆರಾಮಾಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ ಅನಿಸ್ತಾ ಇತ್ತು. ಅಷ್ಟು ಇದು ಮಾಡ್ತಾಯಿತ್ತು. ಸ್ವಲ್ಪ ಎದ್ದು ಕುತ್ಕೊಳಕ್ಕೆ ಸಹ ಏನೋ ಒಂಥರ ಸುಸ್ತು ಸುಸ್ತು ಆಗ್ತಾಯಿತ್ತು. ಅದಕ್ಕೆ ನಾನು ವಿಡಿಯೋಸ್ ಏನೂ ಮಾಡಿಲ್ಲ, ಇಷ್ಟು ದಿನ ವಿಡಿಯೋಸ್ ಅಪ್ಲೋಡ್ ಸಹ ಮಾಡಿಲ್ಲ. ಇವತ್ತಿಂದ ಸ್ವಲ್ಪ ಆರಾಮಾಗಿದ್ದೀನಿ, ಅದಕ್ಕೋಸ್ಕರ ಇವಾಗಿಂದ ಸ್ವಲ್ಪ ಮತ್ತೆ ಕಂಟಿನ್ಯೂ ಆಗಿ ವೀಕ್ಲಿ 2 or 3 videos ಹಾಕ್ತೀನಲ್ಲ, same ಅದೇ ರೀತಿ ಹಾಕ್ತೀನಿ. ಸೊ ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye.
ಏನು ಏನಾಯ್ತು? ಏನೇನು ಶಾರ್ಕ್ ಹೊಲ್ಟೋಯ್ತಾ? ಕರಿ ಬಾ ಶಾರ್ಕ್ ಅಂತ ಹೇಳು.
Shark!
ಹ್ಮ್.
No baby shark. Yes, baby shark.
ಮಾಡು ಬೇಬಿ ಶಾರ್ಕ್ ಮಾಡಿ.
No baby shark. Yes, baby shark. No baby shark.